ಕಳಪೆ ಗುಣಮಟ್ಟದ ಹೆಲ್ಮೆಟ್ ಹಾಗೂ ಕರ್ಕಶ ಶಬ್ದ ಬೀರುವ ಸೈಲೆನ್ಸರ್ ಬುಲ್ಡೋಜರ್ ಮೂಲಕ ನಾಶಪಡಿಸಲಾಯಿತು. ಐಎಸ್ಐ ಮಾರ್ಕ್ ಇಲ್ಲದ ಅರ್ಧ ಹೆಲ್ಮೆಟ್ ಹಾಗೂ ಕರ್ಕಶ ಶಬ್ದವಿರುವ ಸೈಲೆನ್ಸರ್ ಬಳಕೆ ನಿಷೇಧ ಮಾಡಿರುವ ಹಿನ್ನೆಲೆ ವಾಹನ ಸವಾರರಿಂದ ವಶಪಡಿಸಿಕೊಂಡಿದ್ದ ಹೆಲ್ಮೆಟ್ ಹಾಗೂ ಸೈಲೆನ್ಸರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ನೇತೃತ್ವದಲ್ಲಿ ದಾವಣಗೆರೆ ನಗರದ ಎಸ್ಪಿ ಕಚೇರಿ ಬಳಿ ಬುಲ್ಡೋಜರ್ ಮೂಲಕ ನಾಶಪಡಿಸಲಾಯಿತು. ಸುಮಾರು 10,000ಕ್ಕೂ ಅಧಿಕ ಹಾಫ್ ಹೆಲ್ಮೆಟ್ ಹಾಗೂ 50ಕ್ಕೂ ಅಧಿಕ ಸೈಲೆನ್ಸರ್ ನಾಶಪಡಿಸಲಾಯಿತು. ಮತ್ತೆ ಕಳಪೆ ಗುಣಮಟ್ಟದ ಹಾಫ್ ಹೆಲ್ಮೆಟ್ ಬಳಕೆ ಹಾಗೂ ಕರ್ಕಶ ಶಬ್ದ ಬೀರುವ ಸೈಲೆನ್ಸರ್ ಬಳಸಿದರೆ ದಂಡ ವಿಧಿಸಲಾಗುವುದು ಎಂದು ಎಸ್ಪಿ ಉಮಾ ಪ್ರಶಾಂತ್ ಎಚ್ಚರಿಕೆ ನೀಡಿದರು.